Hello everyone, welcome to our daily vlog. So ನೀವು ನೋಡ್ತಿರೋ ವ್ಲಾಗ್ ಏಪ್ರಿಲ್ ಹತ್ತನೇ ತಾರೀಕು. ಇಲ್ಲಿ ನಮ್ಮಮ್ಮ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಿದ್ದಾರೆ. ಹಾಗೆ ನಮ್ಮೂರಲ್ಲಿ ಪ್ರತಿ ವರ್ಷ ರಂಜಾನ್ ಇದ್ದಾಗ ಆ, ಎಷ್ಟು ದಿನ ಅಂತ ಎಕ್ಸಾಕ್ಟ್ ಆಗಿ ನನಗೆ ಗೊತ್ತಿಲ್ಲ, ಬಟ್ ರಂಜಾನ್ ದಿನದವರೆಗೂ ಮಾರ್ಕೆಟಲ್ಲಿ ಈ ಥರ ಸ್ಟ್ರೀಟ್ ಶಾಪಿಂಗ್ ಇರುತ್ತೆ ಅಲ್ಲ, ಸೊ ಸ್ಟ್ರೀಟ್ಸ್ ಮೇಲೇನೆ ಎಲ್ಲರೂ ಅವರ ಅಂಗಡಿಗಳನ್ನ ಹಾಕಿರ್ತಾರೆ. ಸೊ ನಾವು ಕೂಡ ಸ್ಟ್ರೀಟ್ ಶಾಪಿಂಗ್ಗೆ ಹೋಗಿದ್ವಿ. ಆ ವಿಡಿಯೋನ ನಾನು ಎಂಡಲ್ಲಿ ಹಾಕಿದ್ದೀನಿ. ಸೊ ಕಂಪ್ಲೀಟ್ ಆಗಿ ಈ ವಿಡಿಯೋನ ಎಂಡ್ವರೆಗೂ ನೋಡಿ.
ಬೆಂಡೆಕಾಯಿ ಫ್ರೈ, ಹಣ್ಣು ಮೆಣಸಿನ್ಕಾಯಿ ಮತ್ತು ಮಾವಿನಕಾಯಿ ಹಾಕಿ ಚಟ್ನಿ ಮಾಡಿದ್ದೆ. ಮತ್ತು ಎಣ್ಣೆ ಬದನೆಕಾಯಿ ಖಾಲಿ ಆಯಿತು. ಎಣ್ಣೆ ಬದನೆಕಾಯಿ ಇನ್ನೊಂದು ಸ್ವಲ್ಪ ಐತೆ. ಮನೆಯಲ್ಲಿ ಎಣ್ಣೆ ಬದನೆಕಾಯಿ ಅಂದರೆ ಎಲ್ಲರಿಗೂ ಇಷ್ಟ. ಮಸಾಲ ಹಾಕ್ಲಾರ್ದ ಮಾಡೋದು. ಯಾಕೆ ಟೇಸ್ಟ್ ಆಗುತ್ತಂದರೆ ನಾವು ಯೂಸ್ ಮಾಡೋದು ಬ್ಯಾಡಗಿ ಮೆಣಸಿನ್ಕಾಯಿ, ಹೀಗಾಗಿ ಆ ಖಾರದಿಂದನೂ ಅಡುಗೆ ಟೇಸ್ಟ್ ಬರ್ತದೆ. ಮತ್ತು ಸಲಾಡ್.
ನಮ್ಮ ನಾಷ್ಟ ಹಿಂಗೈತೆ ನೋಡ್ರಿ ಇವತ್ತಿಂದು.
ಏನ್ ಮಾಡಕತ್ತೀವಿ?
ಹಾಂ, ತಾಲಿಪಟ್ಟಿ ಮಾಡಕತ್ತಿ ನೋಡಮ್ಮ.
ಹ್ಮ್
ಕಾಯಿಪಲ್ಯ ಇಲ್ಲ, ಎಲ್ಲ ಕಲಸಾಗ್ಯಾವ.
ಹ್ಮ್
ದಿನ ಚಪಾತಿ ಅಂದ್ರೆ ಬೇಜಾರಾಗ್ತದೆ, ಏನು ಮಾಡ್ಬೇಕು?
ಹ್ಮ್
ಮೊದಲೇ ಬ್ಯಾಸಿಗೆ ಐತಿ ಇವಾಗ.
ಹ್ಮ್
ಸುಮ್ಮನೆ ಎಲ್ಲ ಮಿಕ್ಸ್ ಇಟ್ಟು ಮಾಡಿ ಸ್ವಲ್ಪ ಒಣ ಖಾರ ಹಾಕಿ ತಾಲಿಪಟ್ಟಿ ಮಾಡಕತ್ತೀನಿ ನಾನು.
ಇದ್ರ ಜೊತೆಗೆ
ಇದ್ರ ಜೊತೆಗೆ ನೋಡುಗ ಕರೆಂಟ್ ನೋಡಲ್ಲ, ಕರೆಂಟ್ ಇಲ್ಲ ಚಟ್ನಿ ಮಾಡ್ಬೇಕಂದ್ರೆ. ಅದಕ್ಕೆ ಬೆಳ್ಳುಳ್ಳಿ ಚಟ್ನಿ ಪುಡಿ ಐತಲ್ಲ, ಶೇಂಗಾ ಪುಡಿ ಐತೆ, ಬೆಳ್ಳುಳ್ಳಿ ಚಟ್ನಿ ಪುಡಿ ಐತೆ, ಮೊಸರು ನಡೀತದಮ್ಮ.
ಹ್ಮ್
ಇದಕ್ಕೆ ಈ ಚಟ್ನಿನೇ ಮಾಡ್ಬೇಕಂತ ನೇಮ ಇಲ್ಲ, ಏನಿದ್ರು ನಡೀತದ. ಮೊಸರು ಮೊಸರು ಇದ್ರೆ ಆಯ್ತು, ಯಾವುದಾದ್ರೂ ಚಟ್ನಿ ಪುಡಿ ಹಾಕೊಂಡು ತಿನ್ಬೋದು. ನೋಡಕತ್ತಾನ, ಕೊಡ್ತಾನೆ ಅನ್ಕಂಡೆ. ಒನ್ ಫಿಫ್ಟಿ ಹೇಳಕತ್ತಾನ, ಹಂಡ್ರೆಡ್ ರುಪೀಸ್ ಕೊಡು. ಈ ಕಡೆ ಬರ್. ಫ್ಲಾಟ್ ಇಲ್ಲ, ಎಲ್ಲ ಹಿಂದೆ ಇದಾವೆ.
ಸಣ್ಣ ಅವಲ್ಲ.
ನಡಿ. ಏನಪ್ಪ ಇದು?
ಬೇಕಾ? ನೋಡಲ್ಲ, ಅವು ಈ ಕಡೆ ಟಿವಿ ಸ್ಟ್ಯಾಂಡ್ನಾಗ ಇಡ್ಬೋದು ನೋಡಿ. ಎಷ್ಟು? ತಿರುಗಿ ವಿಡಿಯೋ ಕಾಲ್ ಮಾಡ್ಲೇನು? ಸ್ಟಾರ್ಟಿಂಗ್ ನೋಡ್ಕೊ, ಬಳಿದಷ್ಟೇ ಹಾಕಕ್ ಬರ್ತದ. ಚಂದ ಐತೆ ಕಲರ್. ಕಲರ್ ಚಂದ ಇದಾವಲ್ಲ. ಎಷ್ಟು ಒಂದ್ ಪೀಸ್? ತರ್ಟಿ. ಬಾಗಿಲು ತೆಕ್ಕೋ ನಾಸ್ತೆ.
ನಮ್ಮ ಮನೇಲಿ ಬೆಕ್ಕುಗಳಿಗೆ ಒಂಚೂರು ಜಾಗ ಇದ್ರೂ ಸಾಕು, ತಾವೇ ಬಾಗಿಲು ತೆಕ್ಕೊಂಡು ಹೊರಗಡೆ ಹೋಗ್ತವೆ. ಸೊ ನಾವೇ ಹೋಗಿ ಬಾಗಿಲು ತೆಗಿಬೇಕು ಅಂತ ಏನೂ ಇಲ್ಲ. ಅದಕ್ಕೆ ನಾನಿಲ್ಲಿ ನಿಮಗೆ ತೋರಿಸ್ಬೇಕು ಅಂತ ವಿಡಿಯೋ ಮಾಡಿದೆ. ಇಷ್ಟೊತ್ತು ಬಾಗಿಲು ತೆಗೆಯೋದಕ್ಕೆ ಟ್ರೈ ಮಾಡ್ತಿತ್ತು, ಆದರೆ ನಾನು ವಿಡಿಯೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡ ತಕ್ಷಣ ಇದು ಡಿಸಿಷನ್ ಚೇಂಜ್ ಮಾಡ್ಕೊಳ್ತಿದೆ. ಸೊ ಕೆಲವೊಂದು ಸರಿ ಚಿಕ್ಕ ಮಕ್ಕಳು ಕೂಡ ಇದೇ ಥರ ಮಾಡ್ತೇವೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಏನೋ ಒಂದು ಮಾಡ್ತಿರ್ತಾರೆ, ಬಟ್ ನೀವು ಕ್ಯಾಮ್ರಾದಲ್ಲಿ ಶೂಟ್ ಮಾಡಬೇಕು ಅಂದ ತಕ್ಷಣ ಅದನ್ನು ಸ್ಟಾಪ್ ಮಾಡಿ ಮತ್ತೆ ಬೇರೆ ಏನೋ ಮಾಡೋದಕ್ಕೆ ಹೋಗ್ಬಿಡ್ತಾರೆ. ಸೊ ಇಲ್ಲಿ ನಮ್ಮ ನಾಸ್ತ್ಯ ಕೂಡ ಅದೇ ಥರ ಮಾಡ್ತಿದ್ಲು, ಬಟ್ ಫೈನಲಿ ಇದನ್ನು ನಾನು ಕ್ಯಾಪ್ಚರ್ ಮಾಡೋ ಥರ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾರಾದರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲನೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. See you in the next video. Take care and bye.
ಅಯ್ಯ ಅಯ್ಯ. ಅಲ್ಲ, ಇಲ್ಲಿ ಫ್ಯಾನ್ ಹಾಕಿವಿ.
ಅಲ್ಲಿ ಅಲ್ಲಿ ಬಂಡ್
ಅಲ್ಲ, ಅಷ್ಟು ಜಳ ಐತೆ ನಿನಗ?
ಬಂಡಿ ತಣ್ಣಗಿರ್ತದಲ್ಲ, ಅಲ್ಲೋಗಿ ಮಕ್ಕೊಳ್ಳೋದು.
ಟ್ಯಾಂಕ್ ಐತಲ್ಲ ಕೆಳಗಲ್ಲೇ.
ಹ್ಮ್.